ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತು ಸ್ವಲ್ಪ ಆಮೇಲೆ ಹಾಕೋರಿ ಅಣ್ಣ, ಆಮೇಲೆ ಹಾಕೋರಿ ಬಿಡ್ರಿ ಅಣ್ಣ. ಒಂದು 10 ನಿಮಿಷ ಇರಿ, ಇಲ್ಲ ಒಂದು 10 ನಿಮಿಷ ಅಣ್ಣ ಕೇಳ್ಬಿಡಿ. ಇವತ್ತಿನ ಈ ಒಂದು ಕಾರ್ಯಕ್ರಮ ಸ್ವಲ್ಪ ತರಾತುರಿಯಲ್ಲಿ ಮಾಡಿರ್ತಕ್ಕಂಥ, ಆಮೇಲೆ ಹಾಕೋರಿ. ತರಾತುರಿಯಲ್ಲಿ ನಿನ್ನೆ ದಿನ ನಿರ್ಧಾರ ಮಾಡಿದಂಥ ಕಾರ್ಯಕ್ರಮ ಇದು. ಪ್ರಥಮವಾಗಿ ನಾನು Channapatna ದ ಎಲ್ಲ ನನ್ನ ಆತ್ಮೀಯ ತಂದೆ ತಾಯಂದಿರಿಗೆ ನನ್ನ ಹೃದಯ ತುಂಬಿದ ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಇವತ್ತಿನ ಈ ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ಏರ್ಪಾಡು ಮಾಡಿದಂಥ ಉದ್ದೇಶ, ಈಗಾಗಲೇ ನಮ್ಮ ವೇದಿಕೆ ಮೇಲೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಐತಿಹಾಸಿಕವಾದಂಥ ಗೆಲುವನ್ನ ತಾವೆಲ್ಲ ಏನು ನೀಡಿದ್ದೀರಿ, ಡಾಕ್ಟರ್ ಮಂಜುನಾಥ್ ಅವರು ಈಗಾಗಲೇ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಮಾಜಿ ಸಚಿವರು, ವಿಧಾನ ಪರಿಷತ್ತಿನ ಸದಸ್ಯರು ಆಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ಯೋಗೇಶ್ ಅವರು ಮಾತನಾಡಿದ್ದಾರೆ. ವೇದಿಕೆ ಮೇಲೆ ನಮ್ಮ ಮಾಜಿ ಸಚಿವರು, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ GT ದೇವೇಗೌಡರಿದ್ದಾರೆ. ನಮ್ಮ ಎರಡು ಪಕ್ಷಗಳ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಎಲ್ಲರ ಹೆಸರನ್ನ ಇಲ್ಲಿ ಹೇಳಲಿಕ್ಕೆ ಹೋಗುದಿಲ್ಲ. ಸರ್ಕಾರದ ವಿವಿಧ ಇಲಾಖೆ ಅಧಿಕಾರಿಗಳು ಇದ್ದಾರೆ. ಈ ಸಮಾರಂಭದಲ್ಲಿ ಬೆಳಗ್ಗೆ 10, 10:30ರಿಂದ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಹಿರಿಯರು, ತಾಯಂದಿರು, ಕಾಲೇ ತಾಯಂದಿರು ಬಹುಶಃ Channapatna ದಲ್ಲಿ ಅತಿ ಹೆಚ್ಚಿನ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ ನಮ್ಮ ತಾಯಂದಿರು ಅವರ ಪ್ರತಿದಿನದ ಕೆಲಸಕ್ಕೆ ಹೋಗಿದ್ದಾರೆ. ಇಲ್ಲಿ ಬಂದಂಥವರು ಸಹ ಮಾಧ್ಯಮದ ಸ್ನೇಹಿತರಿದ್ದಾರೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಅನಿವಾರ್ಯವಾಗಿ ನಾನು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿ ಆಗಬೇಕಾದಂತ ಒಂದು ಪರಿಸ್ಥಿತಿ ನನಗೇನು ಬಂತು, ನಿಮ್ಮೆಲ್ಲರ ಒಂದು ಒಪ್ಪಿಗೆಯನ್ನು ಪಡೆದು ಲೋಕಸಭೆಗೆ ಅನಿವಾರ್ಯವಾಗಿ ಅಭ್ಯರ್ಥಿ ಆದೆ. ಬಹುಶಃ ಹಲವಾರು ಜನರಲ್ಲಿ ಸ್ವಲ್ಪ ಅಸಮಾಧಾನವೂ ಇರಬಹುದು.
Channapatna ಬಿಟ್ಟು ಕುಮಾರಣ್ಣ ಹೋಗೋದು ಸರಿ ಇಲ್ಲ ಅಂತಕ್ಕಂಥ ಕೆಲವರಲ್ಲಿ ಇರಬಹುದು. ನಾನು ರಾಮನಗರದಲ್ಲಿ ಶಾಸಕನಿದ್ದಾಗ Channapatna ಕ್ಕೆ ಬರಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಅವತ್ತು ಸಹ ನಮ್ಮ ಅಭಿಮಾನಿಗಳು, ಹಿತೈಷಿಗಳು ನೀವೇನು ಒತ್ತಾಯ ಹಾಕಿದ್ರೆ ನಿಮ್ಮ ಒತ್ತಾಯಕ್ಕೆ ಅಂದು ಸಹ ತಲೆಬಾಗಿದ್ದೆ. ಅವತ್ತು ಸಹ ತಾವು ನಾನೇನು ಚುನಾವಣೆ ನಡೆಸ್ತಿಲ್ಲ, ಚುನಾವಣೆ ನಡೆಸಿದಂಥವ್ರು ನೀವುಗಳೇ ನಡೆಸಿದ್ರಿ. ನಾನು ಶಾಸಕನಾಗಿ ಆಯ್ಕೆಯಾದರೂ ಅದರ ಸಂಪೂರ್ಣ ಶ್ರಮ ಮತ್ತು ಆ ಯಶಸ್ಸು ನಿಮ್ಮಗಳಿಗೆ ದೊರಕಬೇಕು ಹೊರತು ನನಗಲ್ಲ ಅದು ಅನ್ನೋದನ್ನು ನಾನು ಅನ್ಕೊಂಡಿದ್ದೇನೆ. ಈ ಬಾರಿ ನಾನು ಲೋಕಸಭೆಗೆ ನಿಲ್ಲಬೇಕು ಅಂತ ಇದ್ದವನಲ್ಲ, ಆದರೆ ನಮ್ಮ ಒಂದು ಪರಿಸ್ಥಿತಿಗಳೇನಿತ್ತು, ಮುಂದಿನ ದಿನಗಳ ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷದ ಒಂದು ಸತ್ತು ಪರೀಕ್ಷೆ, ಈ ರಾಜ್ಯದಲ್ಲಿ ಈ ಒಂದು ಪಕ್ಷ ಇರಬೇಕು ಬೇಡವೋ ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗೋಗಿತ್ತು. ಆ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಅನಿವಾರ್ಯವಾಗಿ ಅಲ್ಲಿ ಒತ್ತಡಕ್ಕೆ ನಾನು ಚುನಾವಣೆಗೆ ನಿಂತೆ. ಅಲ್ಲಿಯ ಜನತೆಯು ಸಹ ನಾನು ಚುನಾವಣೆಗೆ ಮತ ಪಡೀಲಿಕ್ಕೆ ಹಳ್ಳಿಗಳು ಹೋಗದೇ ಇದ್ರು, ನೀವು ಹೇಗೆ Channapatna ದಲ್ಲಿ, ರಾಮನಗರದಲ್ಲಿ ನೀವೇ ಚುನಾವಣೆ ನಡೆಸ್ತಾ ಇದ್ರಿ, ಅದೇ ರೀತಿಯಲ್ಲಿ ಮಂಡ್ಯದಲ್ಲೂ ಚುನಾವಣೆ ನಡೆಸಿ ಅವರ ಗೆಲುವನ್ನ ಅವರೇ ಶ್ರಮಪಟ್ಟು ಪಡ್ಕೊಂಡಿದ್ದಾರೆ ಮಂಡ್ಯ ಜಿಲ್ಲೆಯಲ್ಲಿ. ಕಳೆದ ಬಾರಿ ನಡೆದಂತಹ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಬಹಳ ಜನಗಳಲ್ಲಿ ಒಂದು ಆಸೆ ಇಟ್ಟುಕೊಂಡಿದ್ರೆ, ಈ ಬಾರಿ ಕುಮಾರಣ್ಣ ಮತ್ತೆ ಮುಖ್ಯಮಂತ್ರಿ ಆಗ್ತಾನೆ, ನಮ್ಮ ಕಷ್ಟ ಸುಖದಲ್ಲಿ ವಿಶೇಷವಾಗಿ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಉತ್ತಮವಾದಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ರೈತರ ಬದುಕನ್ನು ಸರಿಪಡಿಸ್ಕೊಡ್ತಾನೆ ಅಂತಕ್ಕಂಥ ವಿಶ್ವಾಸ ಇತ್ತು. ಆದರೆ ಆ ಸಂದರ್ಭದಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಆಯಿತು. ಈಗ ನಾನು ಲೋಕಸಭೆಗೆ ಅನಿವಾರ್ಯವಾಗಿ ನಿಲ್ಲಬೇಕಾದಾಗ ಎಲ್ಲರಲ್ಲೂ ಕೊನೆಗೊಂದು ನನ್ನ ಮೇಲೆ ಒತ್ತಡ ಹಾಕ್ಲಿಕ್ಕೆ ಕಾರಣ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರೇನಿದ್ದಾರೆ, ಅವರ ಮಂತ್ರಿಮಂಡಲದಲ್ಲಿ ಕುಮಾರಣ್ಣ ಅವರು ದೆಹಲಿಯಲ್ಲಿ ಕೃಷಿ ಸಚಿವರಾದರೆ ರೈತರಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಕನ್ನಡ ನಾಡಿಗೆ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ತರೋದ್ರ ಮುಖಾಂತರ ರೈತರ ಬದುಕನ್ನು ಸರಿಪಡಿಸ್ತಾರೆ ಅಂತಕ್ಕಂಥ ಒಂದು ಕೂಗು ನೀವೆಲ್ಲ ಹಾಕಿದ್ರಿ. ಮುಂದಿನ ಕೃಷಿ ಸಚಿವ, ಕೃಷಿ ಸಚಿವ ಅಂತೇಳಿ ಹೋದಂತ ಎಲ್ಲಾ ಭಾಗದಲ್ಲೂ ಆ ರೀತಿಯ ಒಂದು ನಿಮ್ಮಗಳ ಒಂದು ಧ್ವನಿ ಏನಿತ್ತು, ಕೇಂದ್ರದಲ್ಲಿ ಇವತ್ತು ಒಂದು ಅವಕಾಶ ನಮ್ಮ ಪಾಲಿಗೆ ಏನ್ ಬಂದಿದೆ, ಇವತ್ತು ನನ್ನನ್ನು ದೆಹಲಿಯಲ್ಲಿ ಗುರುತಿಸಬೇಕಾದರೆ ನಿಮ್ಮೆಲ್ಲರ ಒಂದು ಶ್ರಮ ಅದರ ಹಿಂದೆ ಇದೆ ಅಂತಕ್ಕಂಥದ್ದನ್ನು ನಾನು ಮರೆಯಲಿಕ್ಕೆ ಸಿದ್ಧ ಇಲ್ಲ. ಯಾರು ನಮ್ಮ ಸ್ನೇಹಿತರು ಕೂಗುದ್ರು ಈಗ ನಾನು ವೇದಿಕೆಗೆ ಬಂದಾಗ, ರಾಜ್ಯದ ಜನತೆಗೆ ಒಳ್ಳೇದು ಮಾಡುವಂತಕ್ಕಂಥದ್ದನ್ನ ಅಲ್ಲಿ ನಿಂತ್ಕೊಂಡು ಕೂಗುದ್ರಿ. ಬ್ಯಾಡ್ರಳ್ಳಿ ಮುನಿಯಣ್ಣ, ಈಗ ಒಂದು ನಾನು ಬಹಳ ವಿಷಯ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮಂಜಣ್ಣ ಅವರೀಗ ಡಾಕ್ಟರ್ ಮಂಜುನಾಥ್ ಅವರು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತ ಒಂದು 2-3 ವಿಷಯಗಳನ್ನು ಹೇಳಿದ್ದಾರೆ. ಈಗಾಗಲೇ ಅವರು Channapatna ದ ಆಸ್ಪತ್ರೆಗಿರ್ಬೋದು, ರಾಮನಗರದ ಆಸ್ಪತ್ರೆಗೆ ಕೆಲವು ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ನಿಮ್ಮ ಒಂದು ಹಲವಾರು ರೀತಿಯ ಒಂದು ಆರೋಗ್ಯದ ಸಮಸ್ಯೆ ಎದುರಿಸಿದಾಗ, ಏನಾದರೂ ಒಂದು ಆಕಸ್ಮಿಕವಾಗಿ ಅಪಘಾತಗಳಾದಾಗ ನಿಮ್ಮ ತಲೆಗೆ ಬೀಳ್ತಕ್ಕಂಥ ಒಂದು ಪೆಟ್ಟೇನಿದೆ, ಅದಕ್ಕೆ ಸ್ಕ್ಯಾನ್ ಮಾಡಲಿಕ್ಕೆ CT scan ಅವಶ್ಯಕತೆ ಇದೆ ಅನ್ನೋದನ್ನ ಇಲ್ಲೇನು ಕೆಲವರು ಕೂಗ್ತಾ ಇದ್ದೀರಿ. MRIನ ಹಾಕೋದು ಸ್ವಲ್ಪ ಕಷ್ಟ, CT scan ಹಾಕ್ಬೋದು. MRIನ ಬೆಲೆ ತುಂಬಾ ದೊಡ್ಡ ಮಟ್ಟದಲ್ಲಿದೆ. CT scan ಇದ್ರೆ ಸಾಕಿಲ್ಲ ನಮಗೆ, MRI ಇದ್ದ CT scan ಅವಶ್ಯಕತೆ ಇದೆ. ಬಹುಶಃ ಡಾಕ್ಟರ್ ಮಂಜಣ್ಣ ಅವರು ಹೇಳ್ತಾರೆ. ರಾಮನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಮುಂದಿನ ದಿನಗಳಲ್ಲಿ MRI ತರಲಿಕ್ಕೆ ಡಾಕ್ಟರ್ ಮಂಜುನಾಥ್ ಅವರು ನಾವು ಸೇರಿ ಪ್ರಯತ್ನ ಪಟ್ಟು ಮಾಡೋಣ ಅಂತ, ಅದನ್ನು ಸಹ ರಾಮನಗರ ಜಿಲ್ಲಾ ಕೇಂದ್ರದಲ್ಲಿ. ಅದ್ರ ಜೊತೆಗೆ Channapatna ದ ಆಸ್ಪತ್ರೆಯನ್ನ ಇನ್ನೂ ಒಂದು 100 ಬೆಡ್ಡಿನ ಹೆಚ್ಚುವರಿ ಆಸ್ಪತ್ರೆಯ ಒಂದು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥದ್ದೇನಿದೆ, ಜಾಗ ಚಿಕ್ಕದಿದೆ ಅಂತ ಹೇಳಿ ಅದರ ಬಗ್ಗೆನೂ ಗಮನ ಹರಿಸೋಣ. ಅಭಿವೃದ್ಧಿಯ ಬಗ್ಗೆ ಒಂದು ಕಲ್ಪನೆ ಅಂತಕ್ಕಂಥದ್ದು ದೇವೇಗೌಡರಿಂದ ನಾವು ಕಲ್ತಿದ್ದೇವೆ. ಅವರ ಒಂದು ಮಾರ್ಗದರ್ಶನದಲ್ಲೇ ನಾವು ಹಳ್ಳಿಗಳ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ನಮ್ಮಲ್ಲಿ ತಿಳುವಳಿಕೆ ಬಂದಿದ್ರೆ ಅದಕ್ಕೆ ಕಾರಣ ದೇವೇಗೌಡರಿದ್ದಾರೆ. ಅವರ ಬದುಕಿನೆಲ್ಲ ಗ್ರಾಮೀಣ ಪ್ರದೇಶದ ಜನತೆಯ ಬದುಕಿನ ಬಗ್ಗೆನೇ ಅವರ ಶ್ರಮ ಇದ್ದಂಥದ್ದು. ನಾನು ಹಿಂದೆ 2 ಬಾರಿ ಮುಖ್ಯಮಂತ್ರಿ ಇದ್ದಾಗ ಏನೇನು ಮಾಡಿದ್ದೇವೆ ಅದೆಲ್ಲ ಒಂದು ಭಾಗ. ಅದರಿಂದ ನನ್ನನ್ನು ಈ ರಾಜ್ಯದ ಜನತೆ ಇವತ್ತೇನು ಗುರುತಿಸಿದ್ದಾರೆ. ಇವತ್ತು ಸಹ ಸುಮಾರು 320 ಕೋಟಿ ರೂಪಾಯಿಗಳ ವೆಚ್ಚದ ಕಾಮಗಾರಿಗಳು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಗಳು ಇವತ್ತು ನೆರವೇರಿಸಿರ್ತಕ್ಕಂಥದ್ದು. ಇವತ್ತು ಯಾವ ಕಾರಣಕ್ಕೆ ಇಷ್ಟು ತರಾತುರಿ ಮಾಡಿದ್ದೇವೆ? ನಾನು ಏನ್ ಲೋಕಸಭೆಗೆ ಆಯ್ಕೆಯಾಗಿದ್ದೇನೆ, Channapatna ದ ವಿಧಾನಸಭಾ ಕ್ಷೇತ್ರ ಉಳಿಸ್ಕೋಬೇಕು, ಇಲ್ಲ ಲೋಕಸಭಾ ಕ್ಷೇತ್ರ ಉಳಿಸ್ಕೋಬೇಕು. ಸೋಮವಾರ ನನಗೆ ಕೊನೆಯ ದಿನ ತೀರ್ಮಾನ ಮಾಡಲಿಕ್ಕೆ.
ನಾನು ಇಲ್ಲಿ ಸಭೆ ಮಾಡಿ ನಂತರ ರಾಜೀನಾಮೆ ಕೊಡಬೇಕು ಅಂತ ಇದ್ದವನು. ಆದರೆ ಸ್ಪೀಕರ್ ಅವರ ಅನುಮತಿಯನ್ನು ಪಡೆದು ಇವತ್ತು ಸಾಯಂಕಾಲ ನನ್ನ ರಾಜೀನಾಮೆಯನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿ, ಆ ಹಿನ್ನೆಲೆಯಲ್ಲಿ ಇವತ್ತು ತರಾತುರಿ ನಮ್ಮ ಹಲವಾರು ಸ್ನೇಹಿತರು ಇಷ್ಟೆಲ್ಲ ಕೆಲಸ ಮಾಡಿದ್ದೀರಿ, ಉದ್ಘಾಟನೆಗಳನ್ನ ಮಾಡಿಲ್ಲ, ದಯವಿಟ್ಟು ರಾಜೀನಾಮೆ ಕೊಡೋದಕ್ಕಿಂತ ಮುಂಚೆ ಒಂದು ಬಾರಿ ಬಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನ ನನ್ನ ಮೇಲೆ ಒತ್ತಡ ಹಾಕಿದ್ರೆ, ಅದರ ಹಿನ್ನೆಲೆಯಲ್ಲಿ ಇವತ್ತು ನಿನ್ನೆ ದಿನ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಚರ್ಚೆ ಮಾಡಿ ಇವತ್ತು ನಾನು ಅನಿವಾರ್ಯವಾಗಿ ಇವತ್ತು ತಕ್ಷಣ ಒಂದು ಕಾರ್ಯಕ್ರಮ ಮಾಡಲೇಬೇಕಾಗಿದೆ, ಅದಕ್ಕೆ ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡಿ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು ರಾಮಲಿಂಗಾರೆಡ್ಡಿ ಅವರಿದ್ದಾರೆ, ಅವರ ಅನುಮತಿಯನ್ನು ಪಡೆದು ನಾನು ಯಾವುದೇ ರೀತಿಯ ಉದ್ದಟತನದ ರಾಜಕಾರಣ ಎಂದೂ ಮಾಡಲ್ಲ. ಅವರ ಅನುಮತಿಯನ್ನು ಪಡೆದೇ ಈ ಕಾರ್ಯಕ್ರಮ ಇವತ್ತು ಏನ್ ನಡೀತಾ ಇದೆ, ಸುಮಾರು 320 ಕೋಟಿ ವೆಚ್ಚದ ಕಾಮಗಾರಿಗಳಿವೆ. ಕೆಲವು ಕೆಲಸ ಆಗಿದೆ, ಕೆಲವು ಕೆಲಸ ಪ್ರಾರಂಭ ಮಾಡಬೇಕು. Channapatna ದ UGDಗೆ ಸುಮಾರು 97 ಕೋಟಿ ಹಣ ಬಿಡುಗಡೆ ಮಾಡಿ ಸುಮಾರು 3.5 ವರ್ಷ ಆಗಿದೆ. ನಾನು ಮುಖ್ಯಮಂತ್ರಿ ಆದಾಗಲೇ ಅದಕ್ಕೆ ಒಂದು ಚಾಲನೆ ಕೊಡಬೇಕು ಅಂತ ಹೊರಟಂಥದ್ದು. ಅದೀಗಾಗಲೇ ಟೆಂಡರ್ ಪ್ರೋಸೆಸ್ ಎಲ್ಲ ಆಗಿದೆ, ಸದ್ಯದಲ್ಲೇ ಕೆಲಸವೂ ಪ್ರಾರಂಭ ಆಗಿದೆ Channapatna ದ UGD ಕಾರ್ಯಕ್ರಮ. ಆದ್ರೆ ನಮ್ಮ ಅಧಿಕಾರಿಗಳಿಗೆ ನಾನು ಹೇಳ್ತೇನೆ, ನನ್ನ ಒಂದು ನಿರೀಕ್ಷೆ, ನನ್ನ ಸ್ಪೀಡ್ಗೆ ನಮ್ಮ ಅಧಿಕಾರಿಗಳು ಎಂದೂ ಬರಲೇ ಇಲ್ಲ. ಇಲ್ಲಿ ಎಲ್ಲ ರೀತಿಯಲ್ಲಿ ನಾನು ಹಣದ ವ್ಯವಸ್ಥೆ ಮಾಡಿಕೊಡ್ತೇನೆ, ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ. ನಾನು ಒಂದು ಮನವಿ ಮಾಡಿದ್ರೆ ಹಣ ಕೊಡ್ಲಿಕ್ಕೆ ಅಲ್ಲಿ ತಯಾರಾಗಿದ್ದರು. ಅದನ್ನು ಅಧಿಕಾರಿಗಳು ಕೆಲವರು, ನಾನು ಎಲ್ರಿಗೂ ದೋಷ ಕೊಡಲ್ಲ, ಹಲವಾರು ಅಧಿಕಾರಿಗಳು ನನ್ನ ನಿರೀಕ್ಷೆಗೆ ಕೆಲಸ ಮಾಡಲಿಲ್ಲ, ನನ್ನ ಮನಸ್ಸಿಗೆ ನೋವಿದೆ. ಆ ಅಧಿಕಾರಿಗಳಿಗೆ ಈಗಲೂ ಹೇಳ್ತೇನೆ, ಇನ್ನು ಸ್ವಲ್ಪ ನಮ್ಮ ನಗರಸಭೆನಲ್ಲೂ ಸ್ವಲ್ಪ ನೀವೆಲ್ಲ ಮತ ಕೊಟ್ಟರೆ Channapatna ದ ಜನ, ಆದರೆ ಕೆಲವರು ಯಾವ ರೀತಿ ನಡ್ಕೊಂಡಿದ್ದಾರೆ ಈ ಸಭೆಯಲ್ಲಿ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಅವಕಾಶಗಳಿತ್ತು, ಅದು ದೊರಕಿಲ್ಲ. ಆದ್ರೆ ಒಂದು, ಇವತ್ತು ನೀವು ನನ್ನನ್ನ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗ್ತಕ್ಕಂಥ ಒಂದು ಶಕ್ತಿಯನ್ನು ಕೊಟ್ಟಿದ್ದೀರಿ. ಕೇಂದ್ರ ಪಕ್ಕದಲ್ಲಿ ಮಂಜುನಾಥ್ ಅವರಿದ್ದಾರೆ. ಬಹುಶಃ ಈ ಕ್ಷೇತ್ರದಲ್ಲಿ ಯಾರು ನಮ್ಮ ಎದುರಾಳಿನ ಸೋಲಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ದುರಹಂಕಾರದಲ್ಲಿದ್ದರು. ಇದೇನು ನನಗಂತೂ ಅರ್ಥ ಆಗಲಿಲ್ಲ.
ನಾವು ಬಹಳ ದುಡಿಮೆ ಮಾಡಿದ್ದೇವೆ, ದುಡಿದಿರತಕ್ಕಂಥದಕ್ಕೆ ಕೂಲಿ ಕೇಳಕ್ ಬರ್ತಾ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಅದು ಯಾವ ಯಾವ ಕ್ಷೇತ್ರಕ್ಕೆ ಏನೇನು ದುಡಿಮೆ ಮಾಡಿದ್ರು ನನಗಂತೂ ಗೊತ್ತಿಲ್ಲ. ನಮ್ಮ ಕಣ್ಣಿಗೆ ಇದನ್ನ ಯಾವಾಗ ಸಾಕ್ಷಿ ಗುಡ್ಡೆ ಅಂತಾರೆ. ಸಾಕ್ಷಿ ಗುಡ್ಡೆ ನೀವು ನೋಡ್ಲಿಕ್ಕೆ ಸಾಧ್ಯ ಇರೋದು ಕನಕಪುರಕ್ಕೆ ಹೋದ್ರೆ ಮಾತ್ರ ನೀವು ಸಾಕ್ಷಿ ಗುಡ್ಡೆ ನೋಡ್ಬೋದು. ಇಲ್ಲಿ Channapatna ದಲ್ಲೋ ರಾಮನಗರದಲ್ಲೋ ಮಾಗಡಿನಲ್ಲೋ ನಾವು ಸಾಕ್ಷಿ ಗುಡ್ಡೆ ನೋಡಕ್ಕಾಗಲ್ಲ. ಈಗ Channapatna ದಲ್ಲಿ ಎಲ್ಲ ಈಗ Channapatna ಕ್ಕೆ ಪಾಪ ಈಗ ವಕ್ರದೃಷ್ಟಿ ಬಿದ್ದಾಗಿದೆ. ದಯವಿಟ್ಟು Channapatna ದ ಮಹಾಜನತೆಗೆ ಮನವಿ ಮಾಡ್ತೇನೆ, ನೀವು ಬಹಳ ಬುದ್ಧಿವಂತರಿದ್ದೀರಿ. Channapatna ಜನಗಳನ್ನ ಅಷ್ಟು ಸುಲಭವಾಗಿ ಎದುರಿಸಿ ಬೆದರಿಸಿ ನಿಮ್ಮನ್ನ ಎಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ Channapatna ಕ್ಕೆ ಸ್ವಲ್ಪ ಮಂಡ್ಯದ ಗಾಳಿ ಇದೆ ಇಲ್ಲಿ. ನಾನು ಇವತ್ತಿನ ನೋಡ್ತಾ ಇಲ್ಲ ಈ ಕ್ಷೇತ್ರನ. 1983, 84ರಿಂದ ದೇವೇಗೌಡರು ವಿರೋಧ ಪಕ್ಷದ ನಾಯಕರಿದ್ದಾಗ ಬಿಜಲಿಂಗೇಗೌಡರು ಏನಿದ್ರು ಶಾಸಕರು, ಆಗಿನ ಕಾಲದಿಂದ ಚಿಕ್ಕ ಹುಡುಗರುಗಳು ನಾವು ಈ ಕ್ಷೇತ್ರದ ಬಗ್ಗೆ ಅಲ್ಪ ಸ್ವಲ್ಪ ತಿಳುವಳಿಕೆ ಇಟ್ಕೊಂಡಿದ್ದೇವೆ. ಏನಾದ್ರೂ ಒಂದು ರೈತ ಪರವಾದ ಹೋರಾಟ ಅಂದ್ರೆ ವೆಹಿಕಲ್ ನಂಬರ್ಗಳು ಹಾಕೊಂಡು 100-110 ವೆಹಿಕಲ್ಗಳನ್ನ ಇಲ್ಲಿಂದ ಮೆರವಣಿಗೆ ಬರುವ್ರಿ ಒಟ್ಟಿಗೆ. ಅಂತ ದಿನಗಳು Channapatna ದಲ್ಲಿ ನಾವು ಸಣ್ಣ ಮಕ್ಕಳಿದ್ದಾಗ ಕಂಡಿದ್ದೇವೆ. ನಾವು ವರದೇಗೌಡರಿದ್ರು, ಅವ್ರ ಕಾಲದಲ್ಲೂ ಯಾವ ರೀತಿ ಒಂದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇತ್ತು, ಅದೆಲ್ಲವನ್ನ ನಾನು ಹತ್ರದಿಂದ ಗಮನಿಸಿದ್ದೇನೆ. ಈ ಕ್ಷೇತ್ರದ ಜನತೆಗೆ ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ದುರಂಕಾರಿಗಳು, ದೌರ್ಜನ್ಯದಲ್ಲಿ ವರ್ತನೆ ಮಾಡ್ತಕ್ಕಂಥವ್ರು ಅಂಥವ್ರ ಬಗ್ಗೆ ಎಚ್ಚರಿಕೆಯಿಂದ ನಿಮ್ಮ ತೀರ್ಮಾನ ಇರಲಿ. ನೀವೆಲ್ಲ ಬುದ್ಧಿವಂತರಿದ್ದೀರಿ. ನಿಮ್ಮ ಕುಟುಂಬದಲ್ಲಿ ಅತ್ಯಂತ ಉತ್ತಮವಾದ ಶಿಕ್ಷಣ ಕೊಡಿಸಿರ್ತಕ್ಕಂಥ ನಿಮ್ಮ ಕುಟುಂಬದ ಮುಖ್ಯಸ್ಥರುಗಳಿದ್ದಾರೆ. ಅದಷ್ಟೇ ಅಲ್ಲ, ಕಷ್ಟಪಟ್ಟು ಕೃಷಿಯನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥವ್ರು ಇಲ್ಲಿ ಯೋಗೇಶ್ವರ್ ಕೂತಿದ್ದಾರೆ. ಪ್ರಾಥಮಿಕ ಹಂತದಲ್ಲಿ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ಯಾವೊಂದು ಇಗ್ಗಲೂರು ದೇವೇಗೌಡರು ಕಟ್ಟಿದಂತ ಒಂದು ಜಲಾಶಯ, ಆ ಜಲಾಶಯದಿಂದ Channapatna ದ ನೀರಿನ ಒಂದು ಕೆರೆಗಳನ್ನು ತುಂಬಿಸ್ತಕ್ಕಂಥದಕ್ಕೆ ಚಾಲನೆ ಕೊಟ್ಟರು. ಅದನ್ನ ಮುಂದುವರಿಸಿ ನಾನು ಮುಖ್ಯಮಂತ್ರಿ ಇದ್ದಾಗ ಸುಮಾರು 126 ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮುಂದುವರಿಸಿದೆ ಹೆಚ್ಚುವರಿಯಾಗಿ.
ಈಗಾಗಲೇ ಸತ್ಯಗಾಲದ ಕಾರ್ಯಕ್ರಮವು ಮುಗಿದಿದೆ, ಹೆಚ್ಚು ಕಡೆ ಮುಗಿತಾ ಬಂದಿದೆ. ಕಣ್ವಾಗೆ ಇಗ್ಲೂರಿನಿಂದ ನೀರನ್ನು ತಂದು ಅಲ್ಲಿಂದ ಮಂಚಿನ ಬೆಲೆ ವೈಜಿಗುಡ್ಡಗೆ ನೀರನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಕಾಮಗಾರಿಗಳನ್ನು ಮಾಡಿದ್ದೇವೆ. ನಾವು ಜಾಹೀರಾತುಗಳ ಮುಖಾಂತರ ಪಬ್ಲಿಸಿಟಿ ತಗೊಂಡಿಲ್ಲ ಅಷ್ಟೇ, ನಾವೇನ್ ಕೆಲಸ ಮಾಡಬೇಕು ಮಾಡಿದ್ದೇವೆ. ಅದರಿಂದ ನನ್ನ ಜನತೆಗೆ ನಾನು ಮನವಿ ಮಾಡ್ತೇನೆ, ನಾನು ಎಲ್ಲ ಕೆಲಸ ಮಾಡಿದ್ದೇವೆ ಅಂತ ಹೇಳಲ್ಲ, ನನ್ನ ಜನರ ಕಷ್ಟ ಗೊತ್ತಿದೆ. ಇವತ್ತು ಬೆಳಗ್ಗೆ ಪತ್ರಿಕೆ ಒಂದು ತೆಗೆದ್ರೆ ಯಾವುದೋ ಒಂದು ಭಾಗದಲ್ಲಿ ನಮ್ಮ ರೈತರ ಆತ್ಮಹತ್ಯೆಯ ಒಂದು ವಿಷಯ ನೋಡಿದೆ ಬೆಳಗ್ಗೆನೂ ಸಹ. ಈಗಾಗಲೇ ಮತ್ತೆ ನಮ್ಮ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಗಳು ಪ್ರಾರಂಭ ಆಗ್ತಾ ಇದೆ. ಇದೆಲ್ಲವನ್ನು ನಾನು ಸೂಕ್ಷ್ಮ ಗಮನಿಸ್ತಾ ಇದ್ದೇನೆ. ನಾನಿವತ್ತು ಕೃಷಿ ಸಚಿವನಾಗದೇ ಇರಬಹುದು, ಆದರೂ ಒಂದು ಮಾತನ್ನು ಹೇಳ್ತೇನೆ. ದೇವೇಗೌಡರ ಬಗ್ಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರಿಗೆ ವಿಶೇಷವಾದಂಥ ಗೌರವ ಇಟ್ಕೊಂಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನನಗೂ ಸ್ವಲ್ಪ ಅಲ್ಪ ಸ್ವಲ್ಪ ಮಟ್ಟಿನ ಗೌರವವನ್ನು ಇವತ್ತು ದೆಹಲಿಯಲ್ಲಿ ಕೊಡ್ತಾರೆ. ಈ ರಾಜ್ಯದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ತರಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಪಡ್ತೇನೆ. ನಾನು ಇವತ್ತು ಕೇಂದ್ರದ ಮಂತ್ರಿ, ನನ್ನ ವೈಯಕ್ತಿಕವಾದಂಥ ಆಸೆಗಳಿಗೆ ಮಂತ್ರಿ ಆಗಿರೋದಲ್ಲ. ಇಲ್ಲಿ ಎರಡು ಇಲಾಖೆಯನ್ನು ನನಗೇನು ಕೊಟ್ಟಿದ್ದಾರೆ ಇವತ್ತು, ಬೃಹತ್ ಕೈಗಾರಿಕಾ ಸಚಿವನಾಗಿ ಮತ್ತು ಉಕ್ಕು ಇಲಾಖೆಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಸಚಿವನಾಗಿ, ಅದರಲ್ಲೂ ಸಹ ಹಲವಾರು ರೀತಿಯ ಜನಪರವಾದಂಥ ಕಾರ್ಯಕ್ರಮ ಕೇವಲ ಕರ್ನಾಟಕ ರಾಜ್ಯಕ್ಕಷ್ಟೇ ಅಲ್ಲ, ದೇಶಕ್ಕೆ ಮಾಡ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಇಲಾಖೆಗಳು. ದೇಶದ ಅಭಿವೃದ್ಧಿ, ಒಂದು ಮಟ್ಟಿಗೆ ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥದ್ದಕ್ಕೆ ಒಂದು ಅವಕಾಶಗಳಿದ್ದಾವೆ. ನಮ್ಮ ITI ಮಾಡಿರ್ತಕ್ಕಂಥ ಯುವಕರು ಹಲವಾರು ಜನ ಅರ್ಜಿಗಳು ಕೊಡೋದನ್ನ ಪ್ರತಿನಿತ್ಯ ನಾನೇನು ಕಾಣ್ತೇನೆ. ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ಗಳೇನಿದ್ದಾರೆ, ಎಲೆಕ್ಟ್ರಾನಿಕ್ ಇಂಜಿನಿಯರ್ಗಳೇನಿದ್ದಾರೆ, ಕಂಪ್ಯೂಟರ್ ಇಂಜಿನಿಯರ್ಗಳೇನಿದ್ದಾರೆ. ಆದರೂ ಒಂದು ನಾನು ಅವರೆಲ್ಲರಿಗೂ ಹೇಳೋದು, ಮನೆ ಮುಂದೆನೆ ಕೆಲಸ ಕೊಡಿ ಅಂದ್ರೆ ಸ್ವಲ್ಪ ಕಷ್ಟ. ಹಲವಾರು ಕಡೆ ನೀವು ಹೊರ ರಾಜ್ಯಕ್ಕೆ ಹೋಗ್ತಕ್ಕಂಥ ನಿರ್ಧಾರ ನೀವು ಮಾಡಿದ್ರೆ ನಿಮಗೆ ಉತ್ತಮವಾದಂಥ ರೀತಿಯಲ್ಲಿ ಸಂಬಳ ದೊರಕತಕ್ಕಂಥದ್ದಕ್ಕೆ ಅವಕಾಶಗಳಿದೆ. ಅದಕ್ಕೆ ನೀವು ಮಾನಸಿಕವಾಗಿ ಸಿದ್ಧವಾಗಬೇಕು ನೀವು. ಅದ್ರ ಜೊತೆಗೆ ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸ್ಮಾರ್ಟ್ ಸಿಟಿ ಅಂತಕ್ಕಂಥದ್ದು ಒಂದು ಯೋಜನೆ ಏನಿದೆ, ಇವತ್ತು ರಾಮನಗರ ಜಿಲ್ಲೆ ಇರುವ ರಾಮನಗರ ಜಿಲ್ಲೆ ಅಂತ ಒಂದು ಭಾಗ, ನಮ್ಮ ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ನಮ್ಮ ತುಮಕೂರು ಇರ್ಬೋದು, ಕೋಲಾರ ಇರ್ಬೋದು, ಈ ಭಾಗದಲ್ಲಿ ನಗರ ಪ್ರದೇಶಗಳನ್ನ ಸ್ಮಾರ್ಟ್ ಸಿಟಿಯ ಒಂದು ಕಾರ್ಯಕ್ರಮ ಅಡಿಯಲ್ಲಿ ಆ ಇಲಾಖಾ ಮಂತ್ರಿಗಳನ್ನ ಮನವೊಲಿಸಿ ಡಾಕ್ಟರ್ ಮಂಜುನಾಥ್ ಅವರು ನಾವು ಜೊತೆಗೂಡಿ ಈ ಭಾಗದ ನಗರ ಪ್ರದೇಶಗಳ ಅಭಿವೃದ್ಧಿ ಒಂದು ಕಡೆ ಮತ್ತು ಪ್ರಧಾನಮಂತ್ರಿಗಳು ಈ ವರ್ಷ ಸುಮಾರು 3 ಕೋಟಿ ಮನೆಗಳನ್ನ ಕಟ್ಟಬೇಕು ಅಂತಕ್ಕಂಥ ಒಂದು ನಿರ್ಧಾರ ಮಾಡಿ ಮೊನ್ನೆ ಮೊದಲನೇ ಸಚಿವ ಸಂಪುಟದಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಕಳೆದ ವಾರ 2 ಕೋಟಿ ಮನೆ ಹಳ್ಳಿಗಳಿಗೆ, 1 ಕೋಟಿ ಮನೆ ನಗರ ಪ್ರದೇಶಕ್ಕೆ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಭಾಗದ, ನಮ್ಮ ರಾಜ್ಯದ ಅಭಿವೃದ್ಧಿ ಏನಾಗಬೇಕಾಗಿದೆ ಅದರ ಬಗ್ಗೆನೂ ಗಮನ ಹರಿಸ್ತೀವಿ. ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದು, ನಾನು ಎಲ್ಲೇ ಇರಲಿ, ನಾನು ಹುಟ್ಟಿದ್ದು ಹಾಸನ ಜಿಲ್ಲೆ, ರಾಜಕೀಯವಾಗಿ ಜನ್ಮ ಕೊಟ್ಟಂತವರು ರಾಮನಗರ ಜಿಲ್ಲೆಯ ಜನತೆ. ನನ್ನ Channapatna ಇರ್ಬೋದು, ಮಳವಳ್ಳಿ ಇರ್ಬೋದು, ಕನಕಪುರ ಇರ್ಬೋದು, ಸಾತ್ತೂರು ಇರ್ಬೋದು, ಮಾಗಡಿ, ಆನೆಕಲ್ಲು, ಈ ಭಾಗದಲ್ಲಿ ರಾಜಕೀಯವಾಗಿ 96ರಲ್ಲಿ ಒಂದು ಜನ್ಮ ಕೊಟ್ಟಿದ್ದೀರಿ. ನೀವು ಕೊಟ್ಟಂತ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬೆಳೆಸ್ಕೊಂಡಿದ್ದೀರಿ, ನೀವೇ ಬೆಳೆಸಿರೋರು. ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅನುಮಾನ ಪಡಬೇಡಿ. ನಾವು ಎಲ್ಲೇ ಇದ್ರೂ ಈ ದೇಹ ಇಡೀ ದೇಶದಲ್ಲಿ ಇವತ್ತೇನು ಹೋರಾಟ ಮಾಡಬೇಕಾದಂತ, ಸಂಚಾರ ಮಾಡಬೇಕಾದಂತ ಪರಿಸ್ಥಿತಿ ಇದ್ರೂ ಈ ಹೃದಯ ಇಲ್ಲೇ ಇರ್ತದೆ ಅಂತಕ್ಕಂಥ ನಿಮ್ಮಲ್ಲೇ ಇರ್ತೀನಿ ಅನ್ನೋದನ್ನ ಮರಿಬೇಡಿ. ಯಾವುದೇ ಕಾರಣಕ್ಕೂ ನಾನು ಎಲ್ಲೇ ಇದ್ರೂ ನನಗೆ ರಾಜಕೀಯವಾಗಿ ಜನ್ಮ ಕೊಟ್ಟಂತಹ ಈ ಜಿಲ್ಲೆಯ ಜನತೆಯನ್ನು ನಾನು ಮರೆಯವನಲ್ಲ. ಮಂಡ್ಯ ಜಿಲ್ಲೆಯ ಜನ ಅತ್ಯಂತ ಮುಗ್ಧ ಜನ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ನೀವೆಲ್ಲ ಬಹುಶಃ ಮಂಡ್ಯಕ್ಕೆ ಬಹಳ ಜನ ಹಲವಾರು ಬಾರಿ ಹೋಗಿದ್ದೀರಿ. 50 ವರ್ಷಗಳ ಹಿಂದೆ ಯಾವ ರೀತಿ ಇತ್ತು ಮಂಡ್ಯ, ಅದೇ ರೀತಿಯಲ್ಲೇ ಇನ್ನೂ ಉಳಿದಿದೆ, ಅದೇ ರೀತಿಯಲ್ಲೇ ಇದೆ. ಆ ಜನತೆಯಲ್ಲೂ ಒಂದು ಭಾವನೆ, ಕುಮಾರಣ್ಣ ಬಂದ್ರೆ ಏನೋ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾನೆ ಅಂತಕ್ಕಂಥ ವಿಶ್ವಾಸದಿಂದ ಇವತ್ತು ಆ ದೊಡ್ಡ ಬಹುಮತದಲ್ಲಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಿಮ್ಗೆ ಹೇಳ್ತೀನಿ, ನಾನು ಇನ್ನೂ ಹಲವಾರು ಕಡೆ ಹೋಗ್ಬೇಕು, ರಾತ್ರಿ 10 ಆಗುತ್ತೋ 11 ಆಗುತ್ತೋ ಗೊತ್ತಿಲ್ಲ. ನಾನು ಒಂದೇ ಮಾತು ಹೇಳೋದು, ಈ ಕ್ಷೇತ್ರದಲ್ಲಿ ಇವತ್ತು ಬಿಜೆಪಿ JDS ಎರಡು ಒಂದಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈ ಕ್ಷೇತ್ರ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ. ಅದರ ಹಿನ್ನೆಲೆಯಲ್ಲೇ ಇವತ್ತು ನಾವು ಹಳೆ ಕರ್ನಾಟಕದಲ್ಲಿ ಮೊದಲನೇ ಹಂತದಲ್ಲಿ 14 ಸ್ಥಾನದಲ್ಲಿ 12 ಸ್ಥಾನಗಳನ್ನ ಗೆದ್ದವು ಈ ಬಾರಿ. ಇನ್ನು 2 ಸ್ಥಾನದಲ್ಲಿ ನಮ್ಮ ಕೈಯಾರೆ ಕಳ್ಕೊಂಡಿದ್ದೇವೆ, ಅದು ನಾವು ಗೆಲ್ಲಕ್ಕೆ ಅವಕಾಶ ಇದ್ದಂಥದ್ದು. 14ಕ್ಕೆ 14 ಸ್ಥಾನ ನಮಗೆ ಬೆಳೆಸಿರ್ತಕ್ಕಂಥ ಈ ಭಾಗದ ನಮ್ಮ ಸಮಾಜ ಏನಿದೆ, ನಮ್ಮ ಸಮಾಜದ ಜನತೆ 100ಕ್ಕೆ 80-85 ಭಾಗ ತಾವು ಕೊಟ್ಟಂತ ಶಕ್ತಿ ಇವತ್ತು ಈ ವಸ್ತು 14 ಸ್ಥಾನದಲ್ಲಿ 13 ಸ್ಥಾನ ನಾವು ಗೆಲ್ಲಕ್ಕೆ, 12 ಸ್ಥಾನ ಗೆಲ್ಲಕ್ಕೆ ಸಾಧ್ಯ ಆಯಿತು. ಅದರಿಂದ ನರೇಂದ್ರ ಮೋದಿಯವರು ನಿಮ್ ಬೆಳೆಸಿರ್ತಕ್ಕಂಥ ನಿಮ್ಮ ಮನೆ ಕುಟುಂಬದ ಅಣ್ಣನೋ ತಮ್ಮನೋ ಮಗನೋ ಅಂತಕ್ಕಂಥ ಭಾವನೆ ನೀವೇನು ಇಟ್ಕೊಂಡಿದ್ದೀರಿ ನನ್ನ ಮೇಲೆ, ಇವತ್ತು ನರೇಂದ್ರ ಮೋದಿ ಅವರು ನಮ್ಮನ್ನು ಗುರುತಿಸಿದ್ರೆ ಅದಕ್ಕೆ ನೀವುಗಳ ಕಾರಣ ಅಂತಕ್ಕಂಥದ್ದನ್ನ ನಾನು ಮರೀಲಿಕ್ಕೆ ಸಿದ್ಧ ಇಲ್ಲ. ಇವತ್ತು ನಿಮ್ಮಿಂದ ಅಂತ ಒಂದು ಅವಕಾಶ ಏನು ದೊರಕಿದೆ, ಪ್ರಾಮಾಣಿಕವಾಗಿ ನನ್ನ ಸಮಯ ವ್ಯರ್ಥ ಮಾಡದೆ ನಾನು ಡಾಕ್ಟರ್ ಮಂಜಣ್ಣ ಅವರು ಇಬ್ಬರು ಸೇರಿ ಈ ಎಲ್ಲ ಭಾಗದ ಸಮಸ್ಯೆಗಳಿಗೆ ಪರಿಹಾರ ತರಲಿಕ್ಕೆ ಪ್ರಾಮಾಣಿಕವಾಗಿ ದುಡಿಮೆ ಮಾಡ್ತೀವಿ. ಸದಾಕಾಲ ಈ ನಿಮ್ಮ ಪ್ರೀತಿಯನ್ನು ಇಟ್ಕೊಂಡಿದ್ದೇನೆ. ನಾನು ಬರಲಿ ಹಳ್ಳಿಗೆ, ಬರದೇ ಇರಲಿ, ನೀವು ಇಲ್ಲಿವರೆಗೆ ಏನು ಬೆಳೆಸ್ಕೊಂಡ್ ಬಂದಿದ್ದೀರಿ, ಆ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಆ ಪ್ರೀತಿ ವಿಶ್ವಾಸಕ್ಕೆ ಎಂದೂ ಧಕ್ಕೆ ತರದೆ ಇಲ್ಲ. ಅದು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಅದು ಸರಿ ಅಣ್ಣ ಸರಿ. ಅದೆಲ್ಲ ಏನೇನಿದೆ ಅವೆಲ್ಲ ಸ್ವಲ್ಪ ಈಗೆಲ್ಲ ಸ್ವಲ್ಪ ಮಂತ್ರಿ ಆಗಿರೋದ್ರಿಂದ ಕೆಲಸ ಮಾಡಿಸ್ಲಿಕ್ಕೆ ಏನು ತೊಂದರೆ ಇಲ್ಲ, ಮಾಡಿಸೋಣ, ಇನ್ನೊಂದು 15 ದಿವಸ ಕಳೀಲಿ. ಆಮೇಲೆ ನಾನು ಇನ್ನೊಂದು
ಒಂದೇ ಒಂದು ನಿಮಿಷ, ನಾನು BVIಲಿ ಇರೋದು ಮಂಡ್ಯದಲ್ಲಿ. ನಮ್ಗೆ ನೀರು ಕೊಟ್ಟಿದ್ದೀರಿ ಯೋಗೇಶ್ವರ್ ಕಡೆಯಿಂದ, ಸಾಲ ಮನ್ನಾ ಮಾಡಿದ್ದೀರಿ, ಈಗ ಆರೋಗ್ಯ ಬರ್ತಾವೆ, ಎಲ್ಲಾನು ಕೊಡ್ತಾ ಇದ್ದೀರಿ. ವ್ಯವಸಾಯ ಮಾಡೋಕೆ ಆಯ್ತಾ ಇಲ್ಲ. ನಿನ್ನೆ 6:45 ಆನೆ ಬರ್ತದೆ,
ಆನೆಗಳು ಬಂತು.
6:45 ತೋಟದಲ್ಲಿ ಆನೆ ಬಂತು, ಎಲ್ಲ ಸೇರ್ ಮಾಡ್ತಾ ಇದ್ದೀರಿ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವಿದ್ದೀರಿ, ಮಂಡ್ಯದಿಂದ ಇಲ್ಲಿ ಬಂದಿದ್ದೀನಿ.
ಹೌದಣ್ಣ, ಈಗ ಆನೆ ಕಾಟ ಏನಿದೆ, ಆನೆ ಕಾಟಕ್ಕೆ ನಾವು ಒಂದು ಪ್ರಯೋಗ ಮಾಡಲಿಕ್ಕೆ ಅಂತೇಳಿ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡೋದು, ಅದು ಸಂಪೂರ್ಣಗೊಳಿಸ್ಲಿಕ್ಕೆ ಆಗಿಲ್ಲ. ಸ್ವಲ್ಪ ಕೇಂದ್ರದ ಅರಣ್ಯ ಇಲಾಖೆ ಸಚಿವರ ಜೊತೆ ಚರ್ಚೆ ಮಾಡಿ ಸ್ವಲ್ಪ ಹೆಚ್ಚಿನ ಹಣ ಬಿಡುಗಡೆ ಮಾಡಿಸಿ ಆ ರೈಲ್ವೆ ಗಾರ್ಡನ್ನ ಗೋಡೆ ಕಟ್ಟಿಸ್ತಕ್ಕಂಥದ್ದು ನಾನು ಮುಖ್ಯಮಂತ್ರಿ ಆದಾಗ ಸುಮಾರು 100 ಕೋಟಿ ಹಣ ಕೊಟ್ಟೆ ಅದಕ್ಕೆ ಮೊದಲನೇ ಕಂತಿನಲ್ಲಿ. ಇವತ್ತು ಸಕಲೇಶ್ಪುರ ಭಾಗ ಇರ್ಬೋದು, ಮೈಸೂರಿನ ಕೆಲವು ಭಾಗದಲ್ಲಿ, ಇವತ್ತು ನಮ್ಮ ಕನಕಪುರ ಭಾಗದಲ್ಲಿ ಆನೆ ಕಾಟ ಏನಿದೆ ಅದನ್ನು ಸ್ವಲ್ಪ ತಡಿಬೇಕು ಅಂತ ಹೇಳಿ ಅದನ್ನ ಸಂಪೂರ್ಣವಾಗಿ ಮಾಡಿಕೊಡ್ತಕ್ಕಂಥದ್ದಕ್ಕೆ ಇವತ್ತು ಡಾಕ್ಟರ್ ಮಂಜಣ್ಣ ಅವರನ್ನ ತಾವೇನು ಇಷ್ಟು ದೊಡ್ಡ ಬಹುಮತದಲ್ಲಿ ಗೆಲ್ಸಿದ್ದೀರಿ, ನಮ್ಮಗಳ ಮೇಲೆ ಋಣ ಇಟ್ಟಿದ್ದೀರಿ. ಅವ್ರೇನೋ ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ಡಾಕ್ಟರ್ ಆಗಿ ರಾಜ್ಯದಲ್ಲಿ ಒಳ್ಳೆ ಸೇವೆ ಸಲ್ಲಿಸಿದ್ದಾರೆ ಅಂತ ಹೇಳಿ ನೀವು ಯಾವ ಆಮಿಷಗಳಿಗೆ ಒಳಗಾಗದೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ನಿಮ್ಮ ಕಷ್ಟ, ರೈತರ ಕಷ್ಟ ಏನಿದೆ ನಾನು ಕಂಡಿದ್ದೇನೆ. ಬಾಳೆ ಬೆಳೆದಿದ್ದೀರಿ, ತರಕಾರಿ ಬೆಳೆದಿದ್ದೀರಿ, ರಾತ್ರಿ ಆನೆಗಳು ನುಗ್ಗಿ ನೀವು ಬೆಳೆದಂತ ಬೆಳೆ ನಷ್ಟ ಏನಾಗ್ತಿದೆ ಇದೆಲ್ಲವನ್ನ ಗಮನಿಸಿದ್ದೇನೆ. ಇಲ್ಲ, ಮಳೆಗಾಲದಲ್ಲಿ ಒಳ್ಳೆ ಮಳೆ ಬಂದಾಗ ಬಿರುಗಾಳಿ ಬಂದು ಗಿಡಗಳು ಹಾಳಾಗ್ತಕ್ಕಂಥದ್ದು ಇವೆಲ್ಲ ನೋಡಿದ್ದೇವೆ. ಇದೆಲ್ಲದಕ್ಕೂ ಒಂದು ಶಾಶ್ವತವಾದ ಪರಿಹಾರ ಯಾಕೆ ತರಬೇಕು ಅನ್ನೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಡವಾಗಿ ನಾನು ಬರ್ಲಿಕ್ಕೆ ಕಾರಣ ನಾನು ನಿಮಗೆ ಕಾಯಿಸಬೇಕು ಅಂತ ಅಲ್ಲ. ನಾನು ನಿನ್ನೆ ರಾತ್ರಿ ಏನು ಬೆಂಗಳೂರಿನಿಂದ ಬೆಳಗ್ಗೆ ಬಂದೆ, ರಾತ್ರಿ 7:30 ಗಂಟೆವರೆಗೆ ನಿರಂತರವಾಗಿ ಕಾರ್ಯಕ್ರಮ. ಅದಾದ ಮೇಲೆ ನಮ್ಮ ತಂದೆ ತಾಯಿ ಜನ್ಮ ಕೊಟ್ಟಂತ ತಂದೆ ತಾಯಿಂದರಿಗೆ ನಾನು ಅವರ ಆಶೀರ್ವಾದ ತಗೊಳ್ಳಿಕ್ಕೆ ಆಗಿರಲಿಲ್ಲ. ಅಲ್ಲಿ ಮನೆ ಹೋಗಿ ಪದ್ಮನಾಭ ನಗರದಲ್ಲಿ ಅವರ ಆಶೀರ್ವಾದ ತಗೊಂಡು ತಿರುಪತಿಗೆ ಹೋದೆ. 12 ಗಂಟೆಗೆ ತಿರುಪತಿ ತಲುಪಿ 2 ಗಂಟೆಗೆ ತಿರುಪತಿ ದರ್ಶನದಲ್ಲಿ ದೇವರ ದರ್ಶನ ಮಾಡಿ ಆ ದೇವರ ಶಕ್ತಿಯನ್ನು ಕೇಳಿ 8 ಗಂಟೆಗೆ ಬಂದೆ. 8 ಗಂಟೆಯಿಂದ ಇನ್ನೂ ನಿರಂತರವಾಗಿ ಜನಗಳ ಮಧ್ಯದಲ್ಲಿದ್ದೇನೆ. ಈಗ ಮಂಡ್ಯದಲ್ಲಿ ಜನ ಕಾಯ್ತಾ ಇದ್ದಾರೆ, ಅಲ್ಲಿ ಹೋಗಿ ಮೈಸೂರಿನವ್ರಿಗೆ ಹೋಗಿ ಮದ್ದೂರಿನಿಂದ ಪ್ರಾರಂಭ ಆಗುತ್ತೆ. ಇದು ಮುಗಿಸ್ಕೊಂಡು ಬರಬೇಕು. ದಾರಿ ಉದ್ದಕ್ಕೂ ಇವತ್ತು ಬೆಳಗ್ಗೆಯಿಂದ ಜನರ ಒಂದು ಪ್ರೀತಿ ವಿಶ್ವಾಸದಲ್ಲಿ ನಾನಿಲ್ಲಿ ಬರೋದೇನು ತಡವಾಗಿದೆ. ನಿಮ್ಮೆಲ್ಲರಲ್ಲಿ ತಲೆಬಾಗಿ ಕೈ ಜೋಡಿಸಿ ಕ್ಷಮೆ ಕೋರ್ತೀನಿ ನಿಮ್ಮನ್ನ ತಡವಾಗಿ ಬಂದಿದ್ದಕ್ಕೆ. ಆದರೂ ಸಹ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ದೀರಿ. ನಾನು ವಿಶೇಷವಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳು ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿದ್ದೀರಿ. ದಯವಿಟ್ಟು ನಿಮ್ಮೆಲ್ಲರಿಗೆ ನಾನು ಸಲಹೆ ಕೊಡ್ತಕ್ಕಂಥದ್ದು, ಜನಪ್ರತಿನಿಧಿಗಳ ಒತ್ತಡಕ್ಕೆ ಮಣಿಬೇಡಿ, ಜನರಿಗೆ ಅಮಾಯಕರಿಗೆ ತೊಂದರೆ ಕೊಡಬೇಡಿ. ನಾನು 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೆ. ನಾನು ಯಾವ ಅಧಿಕಾರಿಗಳಿಗೂ ನಾನು ನೋವು ಕೊಟ್ಟಿಲ್ಲ. ನಾನು ಈ ರಾಜ್ಯದಲ್ಲಿ ಯಾವುದೇ ಒಬ್ಬ ಸಣ್ಣ ಉದ್ಯೋಗದಲ್ಲಿ ಇರ್ತಕ್ಕಂಥ ಒಬ್ಬ ಜವಾನ್ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನೂ ಸಹ ನಾನು ಮುಖ್ಯಮಂತ್ರಿಯಾಗಿ ಅಣ್ಣ ಅಂತಕ್ಕಂಥ ಪದ ಬಳಕೆ ಮಾಡೇ ಮಾತಾಡ್ತಾ ಇದ್ದೆ. ನಮ್ಮ ಅಧಿಕಾರಿಗಳಿಗೆ ಹೇಳ್ತೀನಿ, ಅಧಿಕಾರ ಶಾಶ್ವತ ಅಲ್ಲ. ಇಲ್ಲಿಲ್ಲ ಅಂದ್ರೆ ಇನ್ನೊಂದು ಕಡೆ ಕೆಲಸ ಮಾಡ್ಬೋದು. ನಮ್ಮ ರೈತರಿಗಾಗಲಿ ನಮ್ಮ ಹಳ್ಳಿಯ ಜನ ಏನೋ ಒಂದು ಸಣ್ಣ ಪುಟ್ಟ ಘರ್ಷಣೆ ಮಾಡ್ಕೊಂಡು ಬಂದಂತ ಸಂದರ್ಭದಲ್ಲಿ ಏನಣ್ಣ
ಪನ್ಸಿಲ್ಪ್ ಮಿಲ್ಲು ಓಪನ್ ಮಾಡಿ ನಮ್ಮ ಹುಡುಗರುಗಳಿಗೆಲ್ಲ ಕೆಲಸ ಕೊಡಿ. Channapatna ಪನ್ಸಿಲ್ಪ್ ಓಪನ್ ಮಾಡಿ.
ಇಲ್ಲಿ ಅದನ್ನ ನಿಮ್ಗೆ ಹೇಳಿದ್ದಣ್ಣ. ಈಗ ಕೆಲಸದಿದೆಯಲ್ಲ, ಈಗ ಒಂದೇ ನಿಮಿಷ ಆ ತರ ಬೇಡ, ಕೇಳೋಣ ಇಲ್ಲಿ ಒಂದ್ ನಿಮಿಷ ಕೇಳೋಣ ಇಲ್ಲಿ, ನನ್ನ ಮಾತು ಕೇಳಿಲ್ಲ. ನಾನು ಹೇಳದ್ ನೀನ್ ಹೇಳಿದ ಅರ್ಥ ಆಯ್ತಣ್ಣ, ನೀವ್ ಹೇಳ್ತಾ ಇರೋದು ನನಗೆ ಅರ್ಥ ಆಯ್ತು. ಯುವಕರಿಗೆ ನಿರುದ್ಯೋಗದ ಸಮಸ್ಯೆ ಇದೆ, ನನ್ನ ಮಾತು ಕೇಳ, ಅರ್ಥ ಮಾಡ್ಕೊಳ್ಳೋಣ ಇಲ್ಲಿ. ನೀವು ಹೇಳಿದ್ ನನಗೆ ಅರ್ಥ ಆಯ್ತು. ಯುವಕರಿಗೆ ಉದ್ಯೋಗದ ವಿಷಯದಲ್ಲಿ ಕೇಳೋಣ, ಮಂಗಳೂರಲ್ಲಿ ಕೇಳಿಲ್ಲ, ಕೇಳಿ ತಲೆ ಕೆಡಿಸ್ಕೊಬೇಡಿ, ಕೇಳೋಣ ಇಲ್ಲಿ. ನಾನು ಮಾರೇಗೌಡರು ಮನೆಗೆ ಬರಬೇಕು, ಮುಂದಿನ ವಾರ ಬರ್ತೀನಿ. ಮಂಗಳ ಪಾಪ ತೀರ್ಕೊಂಡು ಹೋಗಿದ್ದಾರೆ. ನನಗೆ ದೊಡ್ಡವರು 84ರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ನಿಂತಾಗ, ಉಪಚುನಾವಣೆಯಲ್ಲಿ ನನ್ನ ಸಣ್ಣ ಹುಡುಗ ಅವತ್ತು ಚುನಾವಣೆಗೆ ಬಂದಾಗ ಅವತ್ತಿಂದ ಆ ಮಾರೇಗೌಡರು ದೇವೇಗೌಡರ ಪರವಾಗಿ ಯಾವ ರೀತಿ ಅವರ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿರೋರು. ನಾನು ಮೊನ್ನೆ ಅವ್ರು ತೀರ್ಕೊಂಡು ಹೋದ ಸುದ್ದಿ ಕೇಳಿದಾಗ ನಾನು ನಿಜಕ್ಕೂ ಆಘಾತ ಆಯ್ತು. ಹಲವಾರು ಜನ ಅಂತ ಪುಣ್ಯಾತ್ಮರು ಈ ಜಿಲ್ಲೆನಲ್ಲಿದ್ದರು. ದೇವೇಗೌಡರ ಕಷ್ಟ ಸುಖದಲ್ಲಿ ಕೆಲಸ ಮಾಡಿದವರು. ಅವ್ರ ಮನೆಗೆ ನಾನು ಮುಂದಿನ ವಾರ ಬರ್ತಾ ಇದ್ದೇನೆ. ಒಂದು ಯುವಕರ ಉದ್ಯೋಗದ ಬಗ್ಗೆ ಏನ್ ಹೇಳ್ತಾ ಇದ್ದೀರಿ, ಒಂದು 2-3 ತಿಂಗಳು ನನಗೆ ಅವಕಾಶ ಕೊಟ್ರೆ ಎಲ್ಲಾ ರೀತಿ ನಮ್ಮ ಯುವಕರ ಸಮಸ್ಯೆಗಳನ್ನ ಬಗೆಹರಿಸಿ ಉದ್ಯೋಗ ಕೊಡಿಸ್ತೀನಿ. ನನ್ನ ಮೇಲೆ ವಿಶ್ವಾಸ ಇಡಿ. ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿಸ್ತಕ್ಕಂಥದ್ದಕ್ಕೆ ನಿಮ್ ಜೊತೆಲಿದ್ದೇವೆ. ನಿಮ್ಮೆಲ್ಲರ ಅನುಮತಿ ಕೋರ್ತೇನೆ. ಮುಂದಿನ ನನ್ನ ಈ ಸ್ಥಾನವನ್ನ ಇವತ್ತೇನು ತೆರವು ಮಾಡಬೇಕಾಗಿದೆ, ನಿಮ್ ಸ್ಥಾನ ಅದು, ನನ್ನ ಸ್ಥಾನ ಅಲ್ಲ. ಈ Channapatna ದ ಕ್ಷೇತ್ರ ನಿಮ್ ಕ್ಷೇತ್ರ ಅದು, ನಾನು ನಿಮ್ ಧ್ವನಿಯಾಗಿದ್ದೆ ಅಷ್ಟೇ. ಈ ಕ್ಷೇತ್ರವನ್ನ ಉಳಿಸ್ಕೊಳ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಜವಾಬ್ದಾರಿನೂ ಇದೆ. ಈ ಕ್ಷೇತ್ರ ಉಳಿಸ್ಕೊಳ್ಬೇಕು. ಮತ್ತೆ ನೀವೇನಾದರೂ ಅಲ್ಲಿಂದ ಏನಾದರೂ ಈಗೇನೋ ಹಾಲ ಕೈ ಹಾಕಿದಾರಲ್ಲ, ಈಗ Channapatna ಕ್ಕೆ ಬೋರ್ಡ್ ಹಾಕೊಂಡೆಲ್ಲ ನೋಡಿದ್ರೆ ಯಾವ್ದೋ ದೊಡ್ಡ ಬರ್ಬೇಕಾದ್ರೆ ಒಂದು ದೊಡ್ಡ ಇದಂತೂ ಬೋರ್ಡ್ ಹಾಕೊಂಡವ್ರು, ವಿನಿಯಲ್ ಬೋರ್ಡ್, ಅಣ್ಣ ತಮ್ಮಂದ್ರಿಬ್ರು. ಎಚ್ಚರಿಕೆಯಿಂದ ಇರಿ ದಯವಿಟ್ಟು. ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೀನಿ ವೇದಿಕೆ ಮುಖಾಂತರ. ಆಮೇಲೆ ಕಷ್ಟಕ್ಕೆ ನೀವೇ ಒಳಗಾಕೋದು, ಕಷ್ಟಕ್ಕೆ ಒಳಗಾಗೋದು ನೀವೇ. ಅವ್ರ ನಡವಳಿಕೆ ಮಾತಾಡೋದೆಲ್ಲ ನೋಡಿದ್ರಿ. ನಾವು ಊರು ಮತ್ತೆ ಬರ್ತೀನಿ ಅನ್ನೋದು ಸ್ವಲ್ಪ ಒಂದು 15 ದಿವಸ, ಒಂದು 15 ದಿವಸ ನನಗೆ ಕೇಂದ್ರದಲ್ಲಿ ಜವಾಬ್ದಾರಿಯನ್ನು ಕೊಟ್ಟವ್ರೆ, ಅದನ್ನು ಸ್ವಲ್ಪ ತಿಳ್ಕೋಬೇಕು ನಾನು ಕೆಲಸ ಮಾಡಲಿಕ್ಕೆ. ಒಂದು 15 ದಿವಸದ ನಂತರ Channapatna ದ ಎಲ್ಲ ಹಳ್ಳಿಗೂ ಒಂದು ಹಳ್ಳಿಗಳಿಗೆ ಒಂದು ವಿಸಿಟ್ ಕೊಡ್ತೀನಿ, ನಾನೇ ಬರ್ತೀನಿ ಪ್ರತಿ ಊರಿಗೆ. ಒಂದು 15 ದಿವಸ ಟೈಮ್ ಕೊಡಿ, ಬಂದು ಪ್ರತಿ ಊರಿನಲ್ಲಿ ಏನೇನಾಗಬೇಕಾಗಿದೆ ನಾನು, ಯೋಗೇಶ್ವರರು, ಅಲ್ಲಿಂದ ನಮ್ಮ ಡಾಕ್ಟರ್ ಮಂಜಣ್ಣ ಅವರು, ನಾವೆಲ್ಲ ನಮ್ಮ ನಾಯಕರುಗಳೆಲ್ಲ ಒಟ್ಟಿಗೆ ಬಂದು Channapatna ದ ಅಭಿವೃದ್ಧಿಗೆ ಒಂದು ನೀಲಿ ನಕ್ಷೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಸಿದ್ಧತೆ ಮಾಡಬೇಕು, ಅದೆಲ್ಲವನ್ನ ಮಾಡಿಕೊಡ್ತೀನಿ. ನಮ್ಮ ಅಧಿಕಾರಿಗಳು ಸ್ವಲ್ಪ ನಮ್ಮ ಬಡ ರೈತರನ್ನ, ಹಳ್ಳಿಯಿಂದ ಬಂದವ್ರನ್ನ, ಕಂದಾಯ ಇಲಾಖೆಯಲ್ಲಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿರ್ಬೋದು, ದಯವಿಟ್ಟು ಗೌರವಯುತವಾಗಿ ಅವ್ರು ನಡೆಸ್ಕೊಳ್ಳಿ. ಹಿಂಸೆ ಯಾರಿಗೂ ಕೊಡಬಾರದು ಅಂತಕ್ಕಂಥದ್ದು ನಿಮ್ಗೆ ಹೇಳಿ ನಿಮ್ಮೆಲ್ಲರಿಗೆ ಒಂದ್ಸೆರಡು ಮಾತು ಮುಗಿಸ್ತೇನೆ. ಜೈ ಜೈ ಕನ್ನಡ.